Forty two ಇದೆ ಸರ್. ಫಾರ್ಟಿ ಟೂ ನಲ್ಲಿ ಏನಾಗಿದೆ ಸರ್, ಲಾಸ್ಟ್ ಅಲ್ಲಿ ಇವು ಕೆಲವೊಂದು ಮಿಡ್ಲ್ ಅಲ್ಲಿ ಏನಾಗಿದೆ ಸರ್, ಸಿಂಪಲ್ ಮಾರ್ಟ್ಗೇಜ್ ಡೈರೆಕ್ಟ್ ಆಗಿ ಸ್ಟೇಜ್ ಫೈವ್ ಬರ್ಬೇಕು ಸರ್.
ಹಾ
ಇದು ಸ್ಟೇಜ್ ಫೈವ್ ಬಂದ್ರೆ ಅಂದ್ರೆ ಇವಾಗ ಬಂದು ಅಲೋಕೇಶನ್ ಸರ್. ಇದು ಇಲ್ಲಿ ಬಂದು ಇಲ್ಲಿವರೆಗೂ ನಾವು ವೆರಿಫಿಕೇಶನ್ ಹೋಗುತ್ತೆ. ನಾವು ವೆರಿಫಿಕೇಶನ್ ಮ್ಯಾಲ ಹೋದ್ಮೇಲೆ ಫೋರ್ತ್ ಸ್ಟೇಜ್ಗೆ ಪೆಂಡಿಂಗ್ ಹೋಗುತ್ತೆ ಸರ್. ಅಲ್ಲೆಲ್ಲ ಕರೆಕ್ಷನ್ಸ್ ಅಥವಾ ಎಲ್ಲ ಪೇಮೆಂಟ್ ಕರೆಕ್ಷನ್ಸ್ ಫೋರ್ತ್ ಸ್ಟೇಜ್ ಹೋಗ್ತದೆ ಸರ್ ಎಲ್ಲ ಅಪ್ಲಿಕೇಶನ್. ಅಂದ್ರೆ one eighty nine thousand eighty nine documents verified me by me sir. ಅದರಲ್ಲಿ ಕರೆಕ್ಷನ್ಸ್ ಇರ್ಬೋದು, ಪೇಮೆಂಟ್ ಇರ್ಬೋದು ಸರ್. ಅದರಲ್ಲಿ ಇಲ್ಲಿ ಅದು ಇದರಲ್ಲಿ ಕರೆಕ್ಷನ್ ಪೇಮೆಂಟ್ ಕಳಿಸಿದ ಮೇಲೆ ಫಿಫ್ತ್ ಸ್ಟೇಜ್ ಬರ್ತದೆ ಸರ್. ಇದು ಇವು ready for registration sir.
ಹಾ
Payment ಆಗಿದೆ sir one thirty four application.
ಹಾ ಹಾ
ಇದು ಒನ್ ತರ್ಟಿ ಫೋರ್ ಅಪ್ಲಿಕೇಶನ್ ಇಲ್ಲಿ ಬರ್ಬೇಕು ಸರ್. ಯಾವುದು ಅಂದ್ರೆ ಈಗ ಫ್ರೂಟ್ ಅಲ್ಲಿ ಅಪ್ಲಿಕೇಶನ್ ಹಾಕ್ತಾರೆ ಸರ್, ಇಲ್ಲೇ ಬರ್ತದೆ ಸರ್ ಡೈರೆಕ್ಟ್ ಮಾಡಿ.
ಹೌದು. ಯಾಕೆ ಒನ್ ತರ್ಟಿ ಫೋರ್ ಪೆಂಡಿಂಗ್ ಇದೆ?
ಬಂದಿಲ್ಲ ಸರ್ ಪಾರ್ಟಿ ಯಾರು.
ಅವರೇ ಅಪಾಯಿಂಟ್ಮೆಂಟ್ ತಗೊಂಡಿಲ್ವಾ ಏನು?
ಹಿಂದಿನ ಸರ್, ಹಿಂದಿನ ಅಪಾಯಿಂಟ್ಮೆಂಟ್ ತಗೊಂಡದ್ದು ಇನ್ನೂ ಬಂದಿಲ್ಲ ಸರ್.
ಹಾ, ಬಂದಿಲ್ಲ.
ಬಂದಿಲ್ಲ.
ಈಗ ಆವತ್ತಿನ ಡೇಟ್ ಮಿಸ್ ಆದ್ರೆ ನೆಕ್ಸ್ಟ್ ಎನಿ ಡೇಟ್ ಬರ್ಬೋದಾ? ಮತ್ತೆ ಅಪಾಯಿಂಟ್ಮೆಂಟ್ ತಗೊಂಡ್ಬೋದು.
ಮತ್ತೆ ರೀಶೆಡ್ಯೂಲ್ ಮಾಡ್ಕೋಬೇಕು ಸರ್. ಅಂದ್ರೆ
ಸೊ ಫಿಫ್ತ್ ಸ್ಟೆಪ್ ಅನ್ನ ಅವರೇ ರಿಪೀಟ್ ಮಾಡ್ಬೋದು.
ಮಾಡ್ಬೋದು ಸರ್.
ಮತ್ತೆ ಒಂದು ಸ್ಟೆಪ್ ಅಥವಾ ಮೂರನೇ ಸ್ಟೆಪ್ ಹೋಗೋ ಅವಶ್ಯಕತೆ ಇಲ್ಲ.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ. ಇಲ್ಲಿಂದ ಇಲ್ಲೇ ಇರುತ್ತೆ ಸರ್, ಹೋಲ್ಡ್ ಆಗಿರುತ್ತೆ ಅಷ್ಟೇ.
ಹಾ,
ಬಟ್ ಇದು ನಿಮಗೆ ಆನ್ಲೈನ್ ಅಲ್ಲೇ ಪುಷ್ ಆಗಿದಾವ ಇವು?
ಅವರು ಅವರು ಸರ್, ಇದೆಲ್ಲ ಆನ್ಲೈನ್ ಬಂದಿದೆ ಸರ್.
ಬಂದಿದ್ರೆ ಫಾರ್ಮರ್ ಯಾಕೆ ಬರ್ಬೇಕು ನಿಮ್ಮ ಹತ್ರ? ನೇರವಾಗಿ ಭೂಮಿಗೆ ಕಳಿಸ್ಲಿಕ್ಕೆ ಏನ್ ಚಾಲೆಂಜ್ ಇದೆ?
ಅದು ಸಿಂಪಲ್ ಮಾಡ್ತೀವಿ ಸರ್. ಇದು ಅಂದ್ರೆ ಒನ್ ಲ್ಯಾಕ್ ಬರ್ತದೆ ಮಾಡ್ತೀವಿ ಇದು.
ಅದೇ ಎಬೋ ಒನ್ ಲ್ಯಾಕ್ ಇರುತ್ತೆ, ಎಬೋ ಒನ್ ಲ್ಯಾಕ್.
ಅಷ್ಟು ಸಿಂಪಲ್ ಮಾಡಿದ ಅಷ್ಟೇ ಅಲ್ಲ ಸರ್ ಇದು. ಅದರಲ್ಲಿ ಇನ್ಕ್ಲೂಡಿಂಗ್ ಸೇಲು ಎಲ್ಲ ಇದೆ ಸರ್.
ಹಾ, ಎಲ್ಲ ಇದಾವ ಅದನ್ನ.
ಇದರಲ್ಲಿ Mortgage position, sale, D T D,
ಈಗ ಆಯ್ತು, ಅದು ಮೋಸ್ಟ್ಲಿ ಆ ತರ ಇದೆ. ಆಯ್ತು, ಇದು ಜನಗಳ ಕಡೆಯಿಂದ ಪೆಂಡಿಂಗ್ ಇಟ್ಕೊಂಡಿರೋದಲ್ವಾ?
ಹೌದು ಸರ್, ಹೌದು ಸರ್.
ಈಗ ಲಾಸ್ಟ್ ಸ್ಟೆಪ್ ಟೆನ್ ಅಲ್ಲಿ ಮೂವತ್ತೆಂಟು ಅರ್ಜಿ ಬಾಕಿ ಇದೆ. ಅದೇ ಯಾಕೆ ಬಾಕಿ ಇದೆ?
ಇದು ಸರ್ ಅದು ಇಲ್ಲ ಸರ್, ಇದು ಅಕ್ನಾಲಜ್ಮೆಂಟ್ ಜನರೇಟ್ ಮಾಡ್ಬೇಕು ಸರ್.
ಇದು ವೆರಿಫಿಕೇಶನ್ ಬಾಕಿ ಇರೋದಾ?
ನಿನ್ನೆ ನಿನ್ನೆ ಸರ್,
ಈ ಯಾಕೆ ಪೆಂಡಿಂಗ್ ಇದೆ?
ನಿನ್ನೆ ಸ್ವಲ್ಪ ಬೇರೆ ರಿಪೋರ್ಟ್ ಮಾಡ್ಕೊಂಡು.
ನಿನ್ನೆದು ಏನ್ ಅಕ್ನಾಲೇಜ್ಮೆಂಟ್ ಜನರೇಟ್ ಮಾಡೋದ್ರಲ್ಲಿ ಏನ್ ಕೆಲಸ ನಮ್ದು?
ಅಂದ್ರೆ ಇದು ಜನರೇಟ್ ಆಗುತ್ತೆ ಸರ್, ಅಕ್ನಾಲಜ್ಮೆಂಟ್ ಜನರೇಟ್ ಆಗಿ.
ಹಾ, ಅವ್ರಿಗೆ ಫಿಸಿಕಲ್ ಆಗಿ ಹೋಗುತ್ತಾ ಆನ್ಲೈನ್?
ಅದೊಂದು ಇಲ್ಲ ಸರ್, ನಮ್ಮ ಆಫೀಸ್ ಫೈಲ್ ಸರ್ ಅಷ್ಟೇ.
ಆನ್ಲೈನ್. ಓಕೆ ಓಕೆ ಓ, ಇದು ನಿಮ್ಮ ಇಂಟರ್ನಲ್
ಅಂದ್ರೆ ಟ್ರಾನ್ಸಾಕ್ಷನ್
Completed sir, last step sir.
work, ಅವ್ರಿಗೇನ್ ಸಂಬಂಧ ಇಲ್ಲ.
ಅವ್ರಿಗೇನು ಸಂಬಂಧ ಇಲ್ಲ ಸರ್, ಪಾರ್ಟಿಗೆ ಇಲ್ಲ.
ಹಾ,
ಒನ್ ಬ್ಯಾಕ್
ಈ ಜನ ಎಲ್ಲ ಸರ್ವರ್ ಸ್ಲೋ ಅಂತ ಹೇಳ್ತಾರೆ, ಅದೆಲ್ಲ ಏನು ಇದೆಯಾ ಈಗ ಸಮಸ್ಯೆ?
ಸರ್ವರ್ ಏನಿಲ್ಲ ಸರ್, ನೋಡಿ, ನೆಟ್ವರ್ಕ್ ಇಶ್ಯೂ ಬಂದ್ರೆ, ಲೋಕಲ್ ಇಶ್ಯೂ ಬಂದ್ರೆ
ಹಾ, ನಿಮ್ದು ಈಗ ಕೇಸ್ ವ್ಯಾನ್ ಇದೆಯಲ್ಲ ಅಲ್ಲಿ ನೆಟ್ವರ್ಕ್ ಏನ್ ಸ್ಪೀಡ್ ಅಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ? ಚೆಕ್ ಮಾಡ್ತೀರಾ ಏನ್ ಸ್ಪೀಡ್ ಇದೆ ಅಂತ? ಅವರು ಸರ್ವಿಸ್ ಗ್ಯಾರಂಟಿ ಅಷ್ಟು ಮೇಂಟೈನ್ ಮಾಡ್ತಾ ಇದಾರ ಸ್ಪೀಡ್ ಅಂತ?
ಇಲ್ಲಿ ರೀಸೆಂಟ್ ಆಗಿ ಇಶ್ಯೂ ಏನಾಗಿಲ್ಲ ಸರ್. ನಿನ್ನೆ ಒನ್ ಅವರ್ ಆಗಿತ್ತು ಸರ್.
ಹಾ, network server network.
ನಿನ್ನೆ network Network ಒಂದು ರೀಸೆಂಟ್ ಆಗಿ ಅದು ಇಶ್ಯೂ ಆಗಿದೆ.
ಹಾ
ಒನ್ ಅವರ್ ಡೌನ್ ಇದೆ ನೆಟ್ವರ್ಕ್.
ಒಂದು ಮತ್ತೆ ನಾವು
ಈಗ ಇಲ್ಲಿ ಜನ ಬಂದವರಿಗೆ ಏನು ಟಾಯ್ಲೆಟ್ ಫೆಸಿಲಿಟಿ ಇದೆಯಾ ಇಲ್ವಾ?
ಒಂದು ಟಾಯ್ಲೆಟ್
ಮೇಂಟೈನ್ ಮಾಡ್ತೀರಾ ಇಲ್ವಾ?
ಮಾಡ್ತೀವಿ ಮಾಡ್ತೀವಿ.
ಆ ಕುಡಿಯೋ ನೀರು ಗೀರು
ಜನರಲ್ ಇದೆ.
ಏನು ಸುಡುವಲ್ಲ.
ಜನ ಎಲ್ಲ ಹೇಳ್ತಾರೆ, ಒಂದ್ ನೀರು ಸಿಗೋದಿಲ್ಲ ನಿಮ್ಮ ಆಫೀಸಲ್ಲಿ, ಕುಡಿಯೋ ಟಾಯ್ಲೆಟ್ ಇರೋದಿಲ್ಲ, ಬಂದವರಿಗೆಲ್ಲ ತೊಂದರೆ ಅಂತ ಹೇಳಿ.
ಇದು ಸತ್ಯ.
ಪಬ್ಲಿಕ್ ಟಾಯ್ಲೆಟ್
ಒಂದ್ ರೌಂಡ್ ವಾಶ್ರೂಮ್ ಹೋಗಿ ಬಂದ.
ಒಳಗಡೆ
ಇದು ನಿಮ್ ಸ್ಟಾಫಿಗೆ ಪಬ್ಲಿಕ್ ಟಾಯ್ಲೆಟ್.
ಏನು ಒಂದ್ ರೌಂಡ್ ವಾಶ್ರೂಮ್ ಹೋಗಿ ಬಾ ಅಂತ.
ಕೆಳಗಡೆ
ಟಾಯ್ಲೆಟ್ ಹೋಗ್ಬರ್ತಾರೆ.
ಅಲ್ಲ, ಈಗ ಮೀಡಿಯಾದ್ರ ಬೇಡಿಕೆ ಇದೆ ಸರ್, ಮೊದಲು ತಮ್ಮ ಕಚೇರಿ ಸ್ವಚ್ಛ ಇಟ್ಕೋಬೇಕು, ಆಮೇಲೆ ಸಿಟಿ ಹೆಂಗ್ ಸ್ವಚ್ಛ ಮಾಡ್ತಾರೆ ಅಂತ. ಒಂದ್ ರೌಂಡ್ ವಾಶ್ರೂಮ್ ಗೀಶ್ರೂಮ್ ಹೋಗಿ ಬಂದ್ರೆ ಎಷ್ಟಾಗುತ್ತೆ ಸರ್?
ವಾಶ್ರೂಮ್ನಾಗ ನೀರ್ ಇರಂಗಿಲ್ಲ, ಏನಿಲ್ಲ.
ಪ್ರಮುಖ ಮೀಡಿಯಾದ್ರ ಬೇಡಿಕೆ ಅದೇ ಸರ್ ಇದು.
ವಾಶ್ರೂಮ್ ಹೋದ್ರೆ ಮುಗಿಸ್ರ ಒಂದ್ಸಲ.
ಮತ್ತೆ ಎಲ್ಲಾ ಈಗ ಜನ ಹೊರಗ್ ಬರೋದು, ಮೀಡಿಯಾದವರು ನಮಗ್ ಕೇಳೋದು ಎಲ್ಲಾ ನಿಮ್ದು ಬರೀ ಏಜೆಂಟ್ಗಳದ್ದು ದರ್ಬಾರ್ ನಡೆದಿದೆ ಅಂತ. ಏನು ವ್ಯವಸ್ಥೆ ಇದು?
ಆದಷ್ಟು ಕಂಟ್ರೋಲ್ ಮಾಡ್ತೀವಿ.
ನೀವು ಹೇಳಿದ್ರೆ ಕೇಳಿದ್ರೆ ಹೀಗೆ ಹೇಳ್ತೀರಿ, ಹೊರಗಡೆ ನೋಡಿದ್ರೆ ಅವ್ರ ಏಜೆಂಟ್ಗಳು ನಮ್ಮ ಅಧಿಕಾರಿಗಳ ಹೆಸರು ಹೇಳ್ಕೊಂಡೆ ಅವ್ರು ಕೆಲಸ ಮಾಡ್ತಾರೆ.
ಆನ್ಲೈನ್ ವೆರಿಫಿಕೇಶನ್ ಸಕ್ಸಸ್ಫುಲ್ ಅಲ್ಲೇ ಅವರು ರೈತರು ಮನೆಲ್ಲ ಒಬ್ಬರು ತಗೋದಾರ ಆ ಕಡೆಯಿಂದ ಹೋಗಿ ರಿಜಿಸ್ಟ್ರೇಷನ್ ಮಾಡ್ತಾರೆ. ರೆಡಿ ಇರುತ್ತೆ. ರೆಡಿ ಮಾಡಿದ್ರೆ ಅಪ್ಲೋಡ್ ಮಾಡಿದ್ರೆ ಆನ್ಲೈನ್ ವೆರಿಫಿಕೇಶನ್ ಮೇಲೆ ಹೋಗುತ್ತೆ. ಹೋದ್ಮೇಲೆ ಸರ್ ಪೇಮೆಂಟ್ ಮಾಡ್ಕೊಂಡು ಪಾರ್ಟಿ ಡೈರೆಕ್ಟ್ ಆಗಿ.
ಅವರು ಜನ ಹೇಳೋದು ಅವರು ಏಜೆಂಟ್ಗಳೇ ಕಲೆಕ್ಟ್ ಮಾಡ್ಬಿಡ್ತಾರೆ ಮೊದ್ಲೇ ಅಂತ ಹೇಳೋದು ಹೇಳ್ತಾ ಇದ್ದೀನ್ರಿ, ಜನ ಹೇಳೋದನ್ನ ಹೇಳ್ತಾ ಇದ್ದೇನೆ. ಅವ್ರು ಹೇಳಿದ್ದನ್ನೇ ತಾನೆ. ಇದೇ ಇಲ್ಲೇ ಇಲ್ಲೇ ಹೊರಗಡೆ ಹೋದ್ರೆ ಅದೇ ಹೇಳ್ತಾರೆ, ಕೆಳಗ್ ಹೋದ್ರೆ ಅದೇ ಹೇಳ್ತಾರೆ. ಏನು ಇದರಲ್ಲಿ ಸತ್ಯ ಏನು? ಯಾವ ವರ್ಷನ್ ನಾವು ತಗೊಳ್ಬೇಕು?
ಇದೇನೇ ಹಾಕಿಲ್ಲ.
ಹೇಗೆ ಉತ್ತರ ಕೊಡೋದು ಸಾರ್ವಜನಿಕರಿಗೆ? ಸಿಎಂ ಅವರು ನಮ್ಗೆ ಇದನ್ನ ಕೇಳ್ತಾ ಇರ್ತಾರೆ, ಏನಪ್ಪಾ ಅಲ್ಲಿ ಬರೀ ಏಜೆಂಟ್ಗಳದ್ದು ಜಾಸ್ತಿ ಇದೆ ಅಂತ ಅವರೇ ಕೇಳ್ತಾರೆ ನಮ್ಗೆ.
ಕಾವೇರಿ ಟು ಬಂದ್ಮೇಲೆ ಅಂತೂ ಮ್ಯಾಕ್ಸಿಮಮ್ ಇಲ್ಲ, ಕಡಿಮೆ ಆಗಿದೆ.
ನೀವೀಗ ಹೇಳ್ತೀರಿ ಅವರು ಹೊರಗಡೆ ಹೋದ್ರೆ ಅವರೆಲ್ಲ ನಮ್ಮ ಅಧಿಕಾರಿಗಳ ಹೆಸರು ಹೇಳ್ಕೊಂಡೆ ಮಾಡ್ತಾರೆ ಅಂತ ಜನ ಹೇಳೋದು. ಅದು ಎಲ್ಲ ಅಲ್ಲೊಬ್ರು ಇಲ್ಲೊಬ್ರು ಹೇಳಿದ್ರೆ ಪರವಾಗಿಲ್ಲ, ಯಾವ ತಾಲೂಕಾಗೆ ಹೋದ್ರು ಇದೇ ಹೇಳ್ತಾರೆ ಎಲ್ಲಾ ಕಡೆ.